ಸರ್ ನಮಸ್ಕಾರ, ನನ್ನ ಹೆಸರು ರೇವಣ್ಣ ಅಂತ. ನಮ್ಮದು ನಂಜನಗೂಡು ತಾಲೂಕು, ಮೈಸೂರು ಜಿಲ್ಲೆ. ನಾವು ಫಸ್ಟು ನಾಟಿ ಮಾಡ್ತಿದ್ದೆವು, ಈಗ ಡ್ರಮ್ ಸೀಲ್ಡ್ ಮಾಡ್ತಾಯಿದ್ದೀವಿ. ನಾಟಿಗೂ ಡ್ರಮ್ ಸೀಲ್ಡು ಸಹ ಅರ್ಧ ಖರ್ಚು ಉಳ್ಕತ್ತೆ. ಈಗ ಒಂದು ಎಕರೆ ತೆವ್ರು ಹೊರಿಬೇಕು ಅಂತಂದರೆ ಮಿನಿಮಮ್ ಐದು ಆಳು ಬೇಕು, ಮಣ್ಣು ಮಾಡ್ಬೇಕು ಮೂರು ಆಳು ಬೇಕು, ಲೇಬರು ಜಾಸ್ತಿ ಸಹ ಖರ್ಚು. ಅದರಿಂದ ಈಗ ಡ್ರಮ್ ಸೀಲ್ಡಲ್ಲಿ ಅರ್ಧಕ್ಕರ್ಧ ನಮ್ಗೆ ಸೇವ್ ಆಯ್ತದೆ ದುಡ್ಡು. ಅದರಿಂದ ಸಹ ಡ್ರಮ್ ಸೀಲ್ಡ್ ಮಾಡ್ತಿದ್ದೀವಿ. ಈಗ ಸಹ ಒಂದು ಅರ್ಧ ಎಕರೆಗೆ ಮಾಡಿದ್ದೀವಿ. ಈ ಸತ್ ನೋಡೋ ಎಕ್ಸಾಂಪಲು ಎಲ್ಲ ಉಳ್ಮೋ ಸೈಡ್ ಎಲ್ಲ ಮಾಡಿದ್ರು, ನೋಡ್ಕೊ ಬಂದಿದ್ದೋ. ಆ ಆ ಇದರಿಂದ ನಾವು ನೋಡೋ ಹೆಂಗೆ ನಮಗೂ ಸಕ್ಸಸ್ ಆದ ಏನೋ ನೋಡೋ ಅಂದ್ಬಿಟ್ಟು ಸಹ ಈ ಸತ್ ಮಾಡಿದ್ದೀವಿ. ಸಕ್ಸಸ್ ಆದರೆ ಸಹ ನಮ್ದು ಇನ್ನೂ ಎರಡು ಎಕರೆ ಐತೆ. ನೆಕ್ಸ್ಟು ಇದನ್ನೇ ಕಂಟಿನ್ಯೂ ಮಾಡ್ತೀವಿ ಸರ್ ಇನ್ನು. ಅದರಿಂದ
ಅದು ಇದು ದುಡ್ಡು ಉಳಿತಾಯ ಆಗುತ್ತೆ ಅಂದ್ರಲ್ಲ, ಹೆಂಗೆ?
ಸರ್ ದುಡ್ಡು ಉಳಿತಾಯ ಅಂದ್ರೆ ಸರ್ ಈಗ ನಮ್ಗೆ ಈಗ ಮೂರು ಕೆ ಜಿ ಭತ್ತ ಹಾಕಿದ್ದೀವಿ ಇದಕ್ಕೆ ಎರಡು ಮೇ ಎರಡು ಮೇ ಹಾಂ ಈ ಇಪ್ಪತ್ತು ಗುಂಟೆಗೆ ಸಹ ಮೂರು ಕೆ ಜಿ ನಾವು ಹಾಕಿದ ಉಣೆ ಹಾಕಿದೋ ಅದರಲ್ಲಿ ಉಳ್ಕೋತು ಸ್ವಲ್ಪ ಸ್ವಲ್ಪ.
ಒಂದು ಎಕರೆಗೆ? ಹಾಂ.
ಈಗ ಇದರಲ್ಲಿ ಏನಂದ್ರೆ ಸರ್ ನಮ್ಗೆ ಎರಡು ಮೇ ಆರಂಭ ಮಾಡಿದ್ದೀವಿ. ತೆವರೇನು ಏನಿಲ್ಲ, ತೆವರೇನು ಹೊಡೆದಿಲ್ಲ, ಮಾಮೂಲಿ ಅಲ್ಲಲ್ಲೇ ಅಲ್ಲಲ್ಲೇ ಮಣ್ಣು ಇಟ್ಕೊಂಡಿವಿ, ಏನು ಅದೇನು ಇದಿಲ್ಲ, ಮಣ್ಣು ಮಣ್ಣು ಇಟ್ಕೊಂಡಿವಿ ಸರ್.
ನಾಟಿಗಾದ್ರೆ ಮೂರು ಮೈ ಗಾಡಿ ಜಾಗ ಗಾಡಿ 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 ಜಾಗಕ್ಕೆ ಮಾತ್ರ ಮಣ್ಣು.
ಅದೊಂದ್ರಿಂದ ಸರ್ ನಮ್ಗೆ ಖರ್ಚು ಲೇಬರ್ ಖರ್ಚಿಲ್ಲ. ಈಗ ನೋಡಿ, ಈಗ ಇದು ಇಪ್ಪತ್ತು ಚಿನ್ನ ಆಗೈತೆ. ಈಗ ಇಪ್ಪತ್ತು ಚಿನ್ನಕ್ಕೆ ಈ ಥರ ಬಂದೈತೆ.
ಹ್ಞೂ.
ಈಗ ವೀಡರ್ ಮಾಡ್ಬೇಕು ಸರ್. ಈಗ ಈಗ ವೀಡರ್ ಮಾಡಿ ಸರ್, ಹ್ಞೂ ಮಾಡಿಲ್ಲ ಸರ್, ಈಗ ಮಾಡ್ಬೇಕು ಸರ್.
ಇದು ಕಳೆ ನಿರ್ವಹಣೆಗೆ ಕೋನೋವೀಡರು. ಹ್ಞೂ.
ಈಗ ಮಾಡಿದ್ಮೇಲೆ ಸರ್ ಈಗ ಒಂದು ಮೈ ಈಗ ಸಿಂಪಲಾಗಿ ಕೊಟ್ಟಿದ್ದೀವಿ ಸರ್. ಸಿಂಪಲಾಗಿ ಒಂದು ಮೈ ಗೊಬ್ಬರ ಕೊಟ್ಟಿದ್ದೀವಿ. ಈಗ ಏನು ಜಾಸ್ತಿ ಏನು ಜಾಸ್ತಿ ಕೊಟ್ಟಿಲ್ಲ, ಮಾಮೂಲಿ ಇಪ್ಪತ್ತು ಇಪ್ಪತ್ತು ಪಟಾಸು ಇವು ಐಟಮ್ ಕೊಟ್ಟಿವಿ ಸರ್.
ಯಾವ್ದು ಕೊಟ್ಟಿದ್ದೀರಾ?
ಈಗ ಸಿಂಪಲ್ ಕೊಟ್ಟಿವಿ, ಒಂದು ಐದು ಕೆ ಜಿ ಕೊಟ್ಟಿದ್ದೀವಿ ಅಷ್ಟೇ. ಈಗ ನೆಕ್ಸ್ಟು ಸರ್ ವೀಡರ್ ಮಾಡ್ಬಿಟ್ಟು ಕೊಡ್ತೀವಿ ಸರ್ ಗೊಬ್ಬರನ.
ಇವಾಗ ನಿಮ್ಗೆ ಒಂದು ಎಕರೆಗ ಒಂದು ಎಕರೆ ನಾಟಿ ಮಾಡ್ತೀನಿ ಅಂತಂದ್ರೆ ನಿಮ್ಗೆ ಉಳುಮೆಯಿಂದ ಎಷ್ಟು ಖರ್ಚು ಬರ್ತದೆ ವಿಂಗಡಣೆಯಾಗಿ?
ಸರ್ ಉಳುಮೆ ಮೂರು ಮೈ, ಮೂರು ಮೈ ಅಂದರೆ ಟಿಲ್ಲರು ಸಹ ಒಂದು ಮೈಗೆ ಸಾವಿರದ ಎಂಟುನೂರು, ಅದು ಐದು ಸಾವಿರ ಚಿಲ್ಲರೆ ಆಯಿತು ಟಿಲ್ಲರ್ದು.
ಹಾಂ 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 ಹಾಂ
ತಿರ್ಗಾ ನೆಕ್ಸ್ಟು ಈಗ ಮಾಮೂಲಿ ಅವತ್ತಿಗೆ ಪೈರು ಕಿತ್ತು ಪೈರು ಇಡೋರಿಗೆ ಅವ್ರಿಗೆ ಎರಡೂವರೆ ಸಾವಿರ ಕೊಡ್ಬೇಕು ಒಂದು ಎಕರೆಗೆ.
ಹಾಂ ಹಾಂ ಹಾಂ
ಅವ್ರಿಗೆ ಎರಡೂವರೆ ಸಾವಿರ ನಾಟಿ ಅವ್ರಿಗೆ ಸಹ, ಈಗ ಹೊರಗಡೆಯವರು ಸಹ ನಮ್ಮ ಹಳ್ಳಿಲಿ ಸಿಗ್ತಿಲ್ಲ ಈಗ, ಎಲ್ಲ ಹೊರಗಡೆಯಿಂದ ಕರೆಸ್ಬೇಕು ಅವ್ರಿಗೆ.
ಹ್ಞೂ ಹಾಂ ಹಾಂ ಹಾಂ
ಈಗ ಸರ್ ನಾವು ಈಗ ಅವ್ರಿಗೆ ಆಟೋ ಚಾರ್ಜು ಒಂದೂವರೆ ಸಾವಿರ ಬೀಳುತ್ತೆ, ಅವರು ಮೂರುವರೆ ಸಾವಿರ ತಗೋತಾರೆ.
ಹ್ಞೂ ಹ್ಞೂ
ಟೋಟಲು ಸಹ ಅದಕ್ಕೂ ಇದಕ್ಕೂ ಸಹ ಒಂದು ಅರ್ಧಕ್ಕರ್ಧ ಸೇವ್ ಆಗುತ್ತೆ ಸರ್. ಇದು ಅಂದ್ರೆ ಸಹ ಇದು ನಾಟಿಗೆ ಸಹ ಇದೇ ಬೆಸ್ಟು ಇವತ್ತಿನ ಲೆಕ್ಕಾಚಾರದಲ್ಲಿ ಈ ಥರದ ಅಂದ್ರೆ ಇದು ನಾವು ಇದೇ ಫಸ್ಟು ಮಾಡ್ತಿರೋದು.
ಹ್ಞೂ
ನೆಕ್ಸ್ಟು ಸರ್ ಇದು ನಮ್ಗೆ ಈಗ ಒಂದು ಸ್ವಲ್ಪ ಆಸಕ್ತಿ ಬಂದೈತೆ. ಇದು ಈಗ ಇಷ್ಟು ಬಂದ ಅಂದ್ರೆ ಇನ್ನೂ ಸಕ್ಸಸ್ ಐತೆ ಅಂತ ಖುಷಿ ಐತೆ. ನೆಕ್ಸ್ಟು ಸಹ ನೀವು ಇನ್ನೊಂದು ಇನ್ನೊಂದು ಇಪ್ಪತ್ತು ದಿನ ಹುಡ್ಕೊಂಡು ಇನ್ನೊಂದು ಮಾಡ್ತೀವಿ ಇಡೋಣ. ಆಗ ನೋಡಿ ಸರ್, ಆಗ ನೋಡಿದಾಗ ನಮ್ಗೆ ಆಗ ಅಭಿಪ್ರಾಯ ಆದ್ರೆ ಸರ್ ಇನ್ನೂ ನಮ್ಮ ಫ್ರೆಂಡ್ಗಳೆಲ್ಲ ಅವರ ಮಾಡ್ಸಾವಸ ಅಂತ ಸರ್.
ಹೆಚ್ಚಿನ ರೀತಿ ಹೆಚ್ಚಿನ ರೀತಿಯಲ್ಲಿ ಮಾಡ್ಕೊಂಡು ಹೋಗ್ತೀವಿ.
ಈಗ ನೋಡೋರ ಅವರು ಮಾಡೋ ಮಾಡೋ ನೋಡೋ ನಾವು ಮಾಡ್ತೀವಿ ಅಂತ ಹೇಳೋರ. ಈಗ ನೆಕ್ಸ್ಟು ಸಹ ಇದು ಸಕ್ಸಸ್ ಆಯ್ತಾ.
ಈಗ ನಿಮ್ಮನ್ನ ಈಗ ಫಸ್ಟ್ ನಿಮ್ಮನ್ನ ನೋಡಿ ಈಗ ಎಷ್ಟು ಜನ ಅಡಾಪ್ಟ್ ಮಾಡ್ಕೊಂಡವ್ರೆ ಈಗ?
ಈಗ ಸಹ ಈಗ ಒಂದು ಹತ್ತು ಸೀಟು ನೋಡ್ತಾವ್ರ ಸರ್ ಬಂದು, ಸಕ್ಸಸ್ ಆಗೈತೆ ಸಕ್ಸಸ್ ಆಗೈತೆ ಅಂತ ಅವತ್ತು ಇದು ಮಾಡ್ತಾರ ನೋಡ್ತಾವ್ರ ಸರ್, ಬಂದು ಬಂದು ನೋಡ್ತಾವ್ರ ಜಮೀನ್ ಹತ್ರ, ಪರವಾಗಿಲ್ಲ ಮಾಡ್ಬೋದು, ಸೇಮ್ ಭತ್ತ ಥರನೇ ಬಂದೈತಲ್ಲ.
ಹಾಂ, ಇವಾಗ ಒಂದು ಹತ್ತು ಜನ ಮಾಡವ್ರೆ, ಇವಾಗ ಎಲ್ಲರೂ ನೋಡ್ತಾವ್ರೆ, ನೆಕ್ಸ್ಟ್ ಮಾಡೋಣ. ಹ್ಞೂ
ಈಗ ನೋಡಿ ಸರ್, ಒಂದು ಬೀಜ ಒಂದು ಬೀಜಲ್ಲಿ ನೋಡಿ ಸರ್, ಈಗ ಎಷ್ಟು ಬಂದೈತೆ ನೋಡಿ.
ಹ್ಞೂ ಹ್ಞೂ ಕೆಂಡ ತೋರಿಸಿ.
ಈಗ ಒಂದು ಬೀಜಲ್ಲಿ ಈಗ ನೋಡಿ, ಈಗ ಇದು ಒಂದು ಬೀಜಲ್ಲಿ ಈಗಲೇ ನೋಡಿ ಒಂದು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಬಂದೈತೆ ಸರ್.
ಹ್ಞೂ ಹ್ಞೂ
ಈಗ ಈಗ ಬರೀ ಎಷ್ಟಿದು ಇಪ್ಪತ್ತಿನ ಪೈರು ಇದು ನೇರ ಬಿತ್ತನೆ ಮಾಡಿರೋದಕ್ಕೆ ಈಗ ನಾಟಿ ಇಷ್ಟು ಬರಲ್ಲ ಸರ್.
ಹ್ಞೂ ಇಪ್ಪತ್ತು ಪೈರದು. ಹ್ಞೂ
ನಾಟಿದು ಸಹ ಇಷ್ಟು ಬರ್ಬೇಕಾದ್ರೆ ನಾವು ಹೀರೆ ಇಡಬೇಕು.
ಹ್ಞೂ
ಹೀರೆ ಇಟ್ಟು ಆಗ ಇದಾದ್ಮೇಲೆ ಅದು ಬರೋದು ನಾಟಿದು.
ಹ್ಞೂ ಹ್ಞೂ
ಇದು ನೋಡಿ ಸರ್, ನೇರ ಬಿತ್ತನೆ ಆಗೋ ಹೊತ್ತಿಗೆ ಇದು ಇದು ನೆಕ್ಸ್ಟ್ ನೋಡಿ ಸರ್, ಈಗಲೇ ಏಳು ಬಂದೈತೆ ಇದು.
ಹ್ಞೂ
ಕೆಲವರು ಎಂಟು ಬಂದೈತೆ, ಒಂಬತ್ತು ಬಂದೈತೆ.
ಹ್ಞೂ
ನಾ ಇದು ಒಂದೇ ಒಂದು ತಂಡ ಕಿತ್ತಿರೋದು.
ಹ್ಞೂ ಹ್ಞೂ
ಈಗ ಅದರಿಂದ ಸರ್ ನಾವು ಇದು ನಮ್ಗೆ ಭಯ ಆಗಿತ್ತು ಸರ್, ಎಲ್ಲ ಎದುರಿಸ್ತಿರು, ಏ ಮಾಡಕ್ಕಾದ್ದ ಎಲ್ಲ ನೀರು ತುಂಬ್ಕತ್ತ ಕೊಳ್ತೋಯ್ತ, ಏ ಆಗಲ್ಲ ಆಗಲ್ಲ ಅಂತಿರು.
ಹ್ಞೂ
ನೋಡೋ ಅಂದ್ಬಿಟ್ಟು ನಾವು ಸಹ ಒಂದು ಇಪ್ಪತ್ತು ಗುಂಟೆ ಮಾಡಿದ್ವಿ. ನಾವು ಸುತ್ತೂರು ಹೋಗಿ ನೋಡಿದೋ, ಆ ಸೈಡೆಲ್ಲ ಉಳ್ಮೋ ಸೈಡೆಲ್ಲ ಹೋಗಿ ನೋಡಿದೋ.
ಹ್ಞೂ
ಅವರು ಕೆನಗದಿಗೆ ಹೆಂಗೆ ಮಾಡ್ತಾವ್ರ ಅಂದ್ಮೇಲೆ ನಮ್ಮದು ಡ್ರೈ ಲ್ಯಾಂಡು, ಬಿಟ್ರು ನೀರು ಬಿಡದೆ ನೀರು ನಾವು ಮಾಡ್ಬೋದಲ್ಲ
ಹ್ಞೂ ಮಿತವಾದ ನೀರಲ್ಲೂ ಮಾಡಬೋದು.
ಅಂತ ಮಾಡ್ಬೋದಲ್ಲ ಅಂತ ಉದ್ದೇಶಕ್ಕೆ ಸಹ ಮಾಡೀವಿ ಸರ್.
ಅಂತ ಧೈರ್ಯ ಮಾಡಿ ಡಮ್ ಇದು ಡ್ರಮ್ ಏಳ್ಸಿದ್ರಿ.
ಅದೇ ನೀರು ಕಡಿಮೆ ನೀರಲ್ಲೂ ಮಾಡ್ಬೋದು ಅಂತ.
ನೀರು ಜಾಸ್ತಿ ಇರೋರೇ ಮಾಡ್ತಾವ್ರ, ಇನ್ನು ನಾವು ಕಡಿಮೆ ನೀರಲ್ವಾ ನಾವು ಮಾಡ್ಬೋದು.
ಹ್ಞೂ
ಆಮೇಲೆ ನಮ್ದು ಬಿಟ್ರು ನೀರು ಬಿಡದೆ ನೀರಲ್ಲಿ ನೋಡಿ ಈಗ ಅಲ್ಲಿ ಕಟ್ಟಿದ್ದೀವಿ ಬಾಯಿ, ಈಗ ನೀರು ಅವಾಯ್ಡ್ ಆಗೈತೆ.
ಹ್ಞೂ ಹ್ಞೂ ಹ್ಞೂ
ಬಿಟ್ರು ಮಾತ್ರ ಬರುತ್ತೆ, ಬಿಡೋರಿಲ್ಲ. ಅದರಿಂದ ಸಹ ಈ ಸತಿ ನೋಡೋ ಅಂತ ಮಾಡಿದ್ದೀವಿ.
ಹ್ಞೂ
ನೋಡೋ ಈ ಸತಿ ಬೈ ನಮ್ಗೇನು ಈಗ ಅನಿಸಿಕೆ ಪ್ರಕಾರ ಬರ್ತೈತೆ, ಏನೇನು ಲಾಸ್ ಇಲ್ಲ.
ಹ್ಞೂ ಹ್ಞೂ ಅದು ಒಟ್ಟಿನಲ್ಲಿ ನಿಮಗೆ ನಾಟಿ ಪದೇ ತಕ್ಕಂತ ಖರ್ಚು ಖರ್ಚು ಕಡಿಮೆ ಆಗಿದೆ ಈಗ.
ಸ್ಟಾರ್ಟಿಂಗ್ ಎದುರಿಸ್ತಿರೋ ಏ ಮಾಡೋಕ್ಕಾದ್ದ ಸರ್. ಬೆಸ್ಟು ಇದು, ಇದು ಭಾರಿ ಬೆಸ್ಟು ಸರ್ ಇದು.
ಹ್ಞೂ
ಈಗ ನೋಡಿ, ಈಗ ಫಸ್ಟು ಸಹ ಯಾರಿಗೆ ಅಲ್ಲಿ ಒಂದು ಹದಿನೈದು ದಿನ ತುಂಬ ಗಂಟೆ ಹತ್ತು ದಿನ ತುಂಬ ಗಂಟೆ ಅವರು ಒಂಥರ ಏನಿದು ಬಂದದ ಬಂದದ ಅಂತ ಮಟ್ಟದಲ್ಲಿ ಇದು ಮಾಡ್ತಾರ, ನಿರೀಕ್ಷೆ ಮಾಡ್ತಾರ.
ಹ್ಞೂ
ಅದು ಏನೇ ಆದ್ರೂ ಸಹ ಅದು ಇಂಟ್ರೆಸ್ಟ್ ಆಗಿ ಕಾಣ್ಬೇಕು ಅಂದ್ರೆ ಸಹ ಇಪ್ಪತ್ತು ಇಪ್ಪತ್ತೈದು ದಿನ ತುಂಬಿದ ಮೇಲೆ ಅದು ಗದ್ದ ಸೇಮ್ ನಾಟಿ ನೋಡಿ.
ಹ್ಞೂ ಹ್ಞೂ
ಈಗ ಅದು ನೋಡಿ, ಅದು ನಾಟಿ ಹಾಕ್ಸಿ ಹದಿನೈದು ದಿನ ಆಗೈತೆ.
ಹ್ಞೂ
ಹಾಂ ನೋಡಿ, ಇದು ಇಪ್ಪತ್ತು ದಿನ ಆಗೈತೆ.
ಹ್ಞೂ
ಅದು ಹೆಚ್ಚು ಕಮ್ಮಿ ಸರ್ ಈಗ ಅದು ಒಂದು ಕಾಲು ತಿಂಗಳಾಗೈತೆ ಈಗ ಅದಕ್ಕೆ ಪೈರು ಸೇರಿ.
ಹ್ಞೂ ಹ್ಞೂ
ಇಪ್ಪತ್ತೈದು ದಿನ ಪೈರು, ಹದಿನೈದು ದಿನ ನಾಟಿ ಎಷ್ಟಾಯ್ತು?
ಹ್ಞೂ
ಒಂದು ದಿನ ಒಂದು ತಿಂಗಳು ಐದು ದಿನ ಪೈರು ಆಯಿತು. ಇದು ಇಪ್ಪತ್ತು ದಿನ ಪೈರು ಸೇಮ್.
ಹ್ಞೂ
ಈಗ ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ನೋಡಿ.
ಹೌದು.
ಅದರಿಂದ ಸಹ ನಾವು ನೋಡಿ ಮಾಡಿದ್ದೀವಿ. ನೋಡೋ ಸಹ ಈಗ ಏನು ನಮ್ಮ ಅನಿಸಿಕೆ ಪ್ರಕಾರ ಏನಿಲ್ಲ, ಚೆನ್ನಾಗಿ ಬಂದೈತೆ. ಈಗ ಇನ್ನೂ ಸಹ ಈಗ ಗೊಬ್ಬರ ಈಗ ಬರೀ ಒಂದೇ ಮೈ ಕೊಟ್ಟಿರೋದು, ಸಿಂಪಲ್ ಕೊಟ್ಟಿದ್ದೀವಿ. ಇನ್ನೂ ಇನ್ನೊಂದು ಮೈ ಈಗ ಸಹ ಈಗ ವೀಡರ್ ಹೊಡೆದ್ಬಿಟ್ಟು ಈಗ ಇನ್ನೊಂದು ಮೈ ಗೊಬ್ಬರ ಕೊಡ್ತೀವಿ ಸರ್.
ಹ್ಞೂ
ಇನ್ನೊಂದು ವಾರ ಕಳ್ಕೊಂಡು ವೀಡರ್ ಹಾಕ್ತೀವಿ. ಈಗ ವೀಡರ್ ನೋಡಿದ್ದೀವಿ ಮಾಡಿರೋದ, ಕೋನೋ ವೀಡರ್ ಹಾಕೊಂಡು ಈಗ ನೋಡಿದ್ಮ್ಯಾಗ ಸಹ ಇನ್ನೂ ಬರುತ್ತೆ ಅಂತ ನಮ್ಮ ಮನಸ್ಸಿಗೆ ಚೆನ್ನಾಗಿ ಬರುತ್ತೆ ಒಟ್ಟಿಗೆ ಸಹ ಆಸಕ್ತಿಯಿಂದ ಮಾಡ್ತಾಯಿದ್ದೀವಿ.
ಕೊನೋವಿಡ್ರಿಂದ. ಹ್ಞೂ
ಸಕ್ಸಸ್ ಆದ್ರೆ ಸಹ ಇನ್ನು
ನೆಕ್ಸ್ಟ್ ಇನ್ನು ಎಕ್ಸ್ಟೆಂಡ್ ಮಾಡ್ಕೊಂಡು ನಾಲ್ಕು ಎಕರೆಗೂ ಮಾಡ್ತೀರಾ?
ಇನ್ನು ಇಲ್ಲೆಲ್ಲ ಇದೆ ಸರ್. ಇನ್ನು ಇನ್ನು ಆ ಬೈಲೆಲ್ಲ ಹೇಳಾರ, ಸಕ್ಸಸ್ ಆದ್ರೆ ಇದೆ ಸರ್ ಇನ್ನು.
ಹ್ಞೂ ಓಕೆ. ಹಾಂ.
ಇಟ್ಕೋಬೇಕು, ಯಾವ್ದು ಕಟ್ ಮಾಡ್ಬೇಕು ಕಟ್.